ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವ ವಾಜರಹಳ್ಳಿ ಗ್ರಾಮಸ್ಥರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ವಾಜರಹಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಕಂಡುಬರುತ್ತಿದೆ. ಒಂದು ತಿಂಗಳಿನಿಂದ ನೀರಿಲ್ಲದೆ ಕಷ್ಟಪಡುತ್ತಿರುವ ವಾಜರಹಳ್ಳಿ ಗ್ರಾಮಸ್ಥರು ಚುನಾವಣೆ ಬಂದಾಗ ಮಾತ್ರ ರಾಜಕೀಯ ಮಾಡಬೇಕು, ಆದರೆ ಇಲ್ಲಿ ಕುಡಿಯುವ ನೀರಿನಲ್ಲಿ ರಾಜಕೀಯ ಮಾಡುತ್ತಿರುವುದು ವಿಪರ್ಯಾಸವಾಗಿದೆ. ಒಂದು ಕಡೆ ನೀರಿಲ್ಲ, ಇನ್ನೊಂದು ಕಡೆ ನೀರು ತರಿಸಲು ಸರಿಯಾದ ರಸ್ತೆಯೇ ಇಲ್ಲ. ರಸ್ತೆ ಇದ್ದರೂ ಎಷ್ಟು ದಿನ ಅಂತ 400ರಿಂದ 500 ರೂಪಾಯಿ ಕೊಟ್ಟು ನೀರನ್ನ ತರಿಸಿಕೊಳ್ಳುವುದು ಎಂಬುದು ಗ್ರಾಮಸ್ಥರ ಪ್ರಶ್ನೆಯಾಗಿದೆ. ಯಾಕೆ ನಗರಸಭೆ ಅಧಿಕಾರಿಗಳು ನಮಗೆ ಸ್ಪಂದಿಸುತ್ತಿಲ್ಲ? ಯಾಕೆ ಚುನಾಯಿತ ಪ್ರತಿನಿಧಿಗಳಿಗೆ ನಮ್ಮ ಮೇಲೆ ಕಾಳಜಿ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಗ್ರಾಮಸ್ಥರು, ನಮಗೆ ಕುಡಿಯುವ ನೀರಿನ ಘಟಕದ ಅವಶ್ಯಕತೆ ಇದೆ, ನಮಗೆ ಕುಡಿಯಲು ನೀರು ಕೊಡಿ, ಕುಡಿಯುವ ನೀರಿನ ಘಟಕಕ್ಕೆ ಬಿಡುವ ನೀರನ್ನ ನಮಗೆ ಕೊಡಿ, ನಮಗೆ ನೀರು ಬೇಕು ಅಷ್ಟೇ, ಇದರಲ್ಲಿ ದಯವಿಟ್ಟು ರಾಜಕೀಯ ಮಾಡಬೇಡಿ, ದಯವಿಟ್ಟು ನಮ್ಮ ಕಷ್ಟಕ್ಕೆ ಸ್ಪಂದಿಸಿ ಎಂದು ಹೇಳಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜೆಡಿಎಸ್ ಪಕ್ಷದ ಕಸ್ಬಾ ಅಧ್ಯಕ್ಷರಾದಂತಹ ರಮೇಶ್, ವಾಟರ್ ಪ್ಲಾಂಟ್ಗೆ ನೀರು ಬಿಡದ ಕಾರಣ ಪ್ರಭಾವಿ ವ್ಯಕ್ತಿ ನೀರನ್ನ ನಿಲ್ಲಿಸಿದ್ದಾರೆ. ಯಾರು ಲಂಚ ತೆಗೆದುಕೊಂಡು ನೀರು ಕೊಡುತ್ತಿಲ್ಲ. ಸುಖ ಸುಮ್ಮನೆ ಏನನ್ನು ಮಾತನಾಡುವುದು ಸರಿಯಲ್ಲ. ಚುನಾವಣೆ ಸಮಯದಲ್ಲಿ ರಾಜಕೀಯ ಮಾಡಲೆ, ಆದರೆ ಚುನಾವಣೆಯ ನಂತರ ರಾಜಕೀಯ ಮಾಡುವುದು ಒಳ್ಳೆಯದಲ್ಲ. ಇದನ್ನ ಇಲ್ಲಿಗೆ ನಿಲ್ಲಿಸಿ ಒಂದು ಊರು ಅಂದಮೇಲೆ ಒಗ್ಗಟ್ಟಿರಬೇಕು, ಜನರಿಗೆ ಒಳ್ಳೆಯ ಕೆಲಸ ಮಾಡೋಣ ಎಂದು ತಿಳಿಸಿದರು.
ಈ ತಿಂಗಳಿಂದ ಹಿಂದೆ ನೀರಿನ ಸಮಸ್ಯೆ ಇತ್ತು. ಈಗ ಒಂದೆರಡು ನೀರು ಬೋರ್ ಕೊಡಿಸಿದ್ದಾರೆ, MLA ಕೊಡಿಸಿದ್ದಾರೆ, ನಗರಸಭೆಯಿಂದನೂ ಕೊಡಿಸಿದ್ದಾರೆ. ಬಟ್ ಏನಪ್ಪ ಅಂದರೆ ಇಲ್ಲಿ ನೀರಿಗೆ ಜನಕ್ಕೆ ಬಳಸ್ಕೊಳ್ಳೋದಕ್ಕೆ ಆಗ್ತಾಯಿದೆ ಈಗ ಅದು ಎರಡು ಬೋರು. ಇಲ್ಲಿ ವಾಟರ್ ಪ್ಲಾಂಟ್ ಒಂದಿದೆ. ವಾಟರ್ ಪ್ಲಾಂಟ್ ಬಿಟ್ಟರೆ ಇಲ್ಲಿ ಮೇಲ್ಗಡೆ ನೀರು ಬರೋದಿಲ್ಲ. ಆ ವಾಟರ್ ಪ್ಲಾಂಟು ಶುದ್ಧೀಕರಣ ಆಗ್ತಾ ಇರೋದು ಭಾಳ ಸುಮಾರು ಒಂದು ವರ್ಷದಿಂದ ನೋಡ್ತೇನೆ, ಯಾರು ಬಂದು ಮೇಂಟೈನ್ ಮಾಡ್ತಾಯಿಲ್ಲ. ಯಾರೋ ಖಾಸಗಿಯವ್ರು ಕೊಟ್ಟಿದ್ದಾರೆ, ಪಂಚಾಯತಿದಾಗ ಗೋಲ್ಮಾಲ್ ಮಾಡ್ಬಿಟ್ಟು ಖಾಸಗಿಯವ್ರು ಕೊಟ್ಟಿದ್ದಾರೆ. ಬಟ್ ಅದನ್ನ ಯಾರು ಮೇಂಟೈನ್ ಮಾಡ್ತಾಯಿಲ್ಲ. ನಗರಸಭೆ ಅಧಿಕಾರಿಗಳು ಬಂದು ಚೆಕ್ ಮಾಡ್ತಾಯಿಲ್ಲ. ಅಲ್ಲಿಗೆ ಹೋದರೆ ನೀರು ವಾಟರ್ ಪ್ಲಾಂಟ್ಗೆ ಹೋದರೆ ಮೇಲ್ಗಡೆ ನೀರು ಬರ್ತಾಯಿಲ್ಲ. 24 ಅವರ್ಸ್ ಅಲ್ಲಿ ಒಬ್ಬನ ಹುಡುಗನ ಬಿಟ್ಟಿದ್ದಾನೆ, ಅಲ್ಲಿ ಹತ್ತು ಕಡೆ ತಿರ್ಕೊಳ್ತಾರೆ ಹೋಗಿ. ಮೊನ್ನೆಲ್ಲ ನಾವೆಲ್ಲ ವಾಲ್ ಬಂದ್ ಮಾಡಿ ಬಂದು ತಿರುಗೆಲ್ಲ ಯಾರೋ ಬಂದು ನಗರಸಭೆ ಅಧಿಕಾರಿಗಳು ಬಂದು ತಿರುಗಿ ಓಪನ್ ಮಾಡಿದ್ದಾರೆ. ಅಲ್ಲಿ ಬಂದು ಒಂದ್ಸಲ ವಾಟರ್ ಪ್ಲಾಂಟ್ ಬಂದು ಯಾರೋ ಒಬ್ಬ ಖಾಸಗಿ ಫೋಟೋ ಹಾಕೊಂಡ್ಬಿಟ್ಟು ಅವನಿಗೋಸ್ಕರ ಇಲ್ಲಿ ಊರು ಜನಕ್ಕೆ ಭಾಳಷ್ಟು ಪ್ರಾಬ್ಲಮ್ ಇದೆ.
ಸರ್, ಇಲ್ಲಿ ನೀರಿನ ಸಮಸ್ಯೆ ತುಂಬ ಇದೆ. ಈಗ ನೀರಿನ ಸಮಸ್ಯೆಗೆ ಅಂತಲೇ ಹೇಳಿ ಮೊನ್ನೆ ನಾವು ಒಂದು ಬೋರ್ ಹಾಕ್ಸಿದ್ದೀವಿ, ಇನ್ನೂ ಒಬ್ಬರು ಒಂದು ಬೋರ್ ಹಾಕ್ಸಿದ್ದಾರೆ. ಎರಡು ಬೋರ್ ಹಾಕ್ಸಿರೂ ತುಂಬ ಬೇಸಿಗೆ ಕಾಲ ಇದೆ, ನಿಮಗೆ ಗೊತ್ತು, ಎಲ್ಲ ಕಡೆ ನೀರಿನ ಸಮಸ್ಯೆ ಇದೆ. ಆದರೂ ಬೋರ್ ಹಾಕ್ಸಿರೂ ನೀರು ಮೇಲಕ್ಕೆ ಬರೋಲ್ಲ.
ಈಗ ಹೆಂಗೋ ಅಡ್ಜಸ್ಟ್ ಮಾಡಿ ನಾವು ಮನೆಗಳಿಗೆ ನೀರು ಕೊಡ್ತಾಯಿದ್ದೋ. ಅದೇನಾಗ್ತಾಯಿತ್ತು ಅಂದರೆ ಬರೋ ನೀರೆಲ್ಲ ವಾಟರ್ ಪ್ಲ್ಯಾಂಟ್ಗೆ ಹೋಗ್ತಾಯಿತ್ತು. ಅಲ್ಲೇನಾಗಿದೆ ಅಂದರೆ ಒಂದು ಕ್ಯಾನ್ ತುಂಬೋದಕ್ಕೆ 4 ಕ್ಯಾನ್ ನೀರು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಜನಕ್ಕೆ ಮನೆಗೆ ನೀರು ಹೋಗಲಿ ಅಂತ ಹೇಳ್ಬಿಟ್ಟು ಅದನ್ನು ಸ್ಟಾಪ್ ಮಾಡ್ದೋ. ಅದನ್ನು ಈಗ ನೀರು ಬಂದರೆ ಬೇಕಾದ್ರೆ ವಾಟರ್ ಪ್ಲ್ಯಾಂಟ್ಗೂ ಬಿಡಲಿ, ಮನೆಗೆ ನೀರು ಬಿಟ್ಟ ಮೇಲೆ ವಾಟರ್ ಪ್ಲ್ಯಾಂಟ್ಗೂ ಬಿಡಲಿ, ನಮಗೆ ಸಮಸ್ಯೆ ಇಲ್ಲ. ಅವ್ರು ಅಲ್ಲಿ ಮನೆಗೆ ನೀರು ಬರ್ದಿರೋದು ವಾಟರ್ ಪ್ಲ್ಯಾಂಟ್ಗೆ ಹೋಗ್ತಾ, ಅದು ಡೌನ್ ಇದೆ. ಆ ಡೌನ್ ಪೂರ್ತಿ ಆನ್ ಮಾಡಿದ ತಕ್ಷಣ ಅಲ್ಲಿಗೆ ಹೋಗುತ್ತೆ. ಅದಕ್ಕೋಸ್ಕರ ಅದನ್ನು ಸ್ಟಾಪ್ ಮಾಡಿಸ್ತೋ. ಈಗೇನಾಗಿದೆ, ಇಲ್ಲಿ ಒಂದು ಜಾಗದಲ್ಲಿ ಫಸ್ಟು 15 ವರ್ಷದ ಹಿಂದೆ ಮುಂಚೆ ನೆಂಬರ್ ಆಗಿದ್ರು ಅವರು, ನೆಂಬರ್ ಆಗಿದ್ರು ಅಂತ ಹೇಳ್ಬಿಟ್ಟು ಕಲೆಕ್ಷನ್ ಕೊಟ್ಟಿದ್ರು. ಈಗ ನೆಂಬರ್ ಇಲ್ಲ, ಈಗ ಸ್ಟಾಪ್ ಮಾಡಿದ್ದಾರೆ. ಅಲ್ವರ ಅವತ್ತು ಕೊಡೋಕ್ಕೆ ಅವ್ರಿಗೆ ಇದಿತ್ತು, ಇವಾಗ ಸ್ಟಾಪ್ ಮಾಡಿದ್ದಾರೆ. ಅದನ್ನ ಯಾಕೆ ಮಾಡ್ಬೇಕು ಸರ್ ಆ ಥರ?
ಸರ್, ನಮಗೆ ನೀರಿನ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ. ನಮ್ಗೆ ನೀರು ಹೊರಕ್ಕಾಗಲ್ಲ. ಬೆಳಗ್ಗೆ ಹೊತ್ತು ನೀರು ಹೊರ್ಕೊಂಡ್ಕೊಂಡ್ರೆ ಮಕ್ಳನ್ನ ಸ್ಕೂಲ್ ಕಳ್ಸೋಕ್ಕಾಗಲ್ಲ. ಏಜ್ ಆದವ್ರು ಇದ್ದಾರೆ. ಮೇಲ್ಗಡೆಯಿಂದ ನೀರು ಬರ್ತಿತ್ತು, ಈಗ ನೀರು ಬರ್ತಿಲ್ಲ. ಈಗ ನಾವು ಏನು ಮಾಡಬೇಕು? ಎಲ್ಲಿಂದ ಹೋಗೋದು? ಒಂದಿನ ಎರಡು ದಿನ ಅಕ್ಕಪಕ್ಕದವ್ರು ಬಿಡ್ತಾರೆ, ಯಾರು ಅಂತ ಬಿಡ್ತಾರೆ? ಇದು ಇರೋದು ಸಮಸ್ಯೆ ನಮ್ಗೆ ಇರೋ ಸರ್. ನಮ್ಗೆ ಫಸ್ಟ್ ನಮಗೇನು ನೀರು ಬೇಕಷ್ಟೇ. ಮೇಲ್ಗಡೆಯಿಂದ ನೀರು ಚೆನ್ನಾಗಿ ಬರ್ತಿತ್ತು, ಈಗ ನೀರು ಬರ್ತಿಲ್ಲ. ಒಂದಿನ ಎರಡು ದಿನ ಪಕ್ಕದ ಮನೇಲಿ ಬಿಡ್ತಾರೆ. ನಮಗೆಲ್ಲ ಏಜ್ ಆದವ್ರು ಎಲ್ಲರೂ ಇದ್ದಾರೆ. ಸ್ವಲ್ಪ ತುಂಬ ಪ್ರಾಬ್ಲಮ್ ಆಗೋದು, ಹೊರಕ್ಕಾಗಲ್ಲ. ಟೆರೆಸ್ ಮೇಲೆ ಇದ್ದೀವಿ, ಏನು ಮಾಡೋದು ಅವ್ರಿಗೆ? ಮೇಲ್ಗಡೆ ನೀರು ಬರ್ತಾರೆ, ವಾಲ್ ಗೇಟ್ಗೆಲ್ಲ ಏನೋ ಬಂದ ಜನ ಜಲ್ಲಿ ಕಲ್ಲು ಹಾಕೊಂಡಿದ್ದಾರಂತೆ. ಈಗ ನಾವು ಅವ್ರು ಜಲ್ಲಿ ಕಲ್ಲು ಹಾಕೊಂಡ್ರೆ ನಾವೇನು ಮಾಡೋಕ್ಕಾಗುತ್ತೆ ಸರ್? ಅವ್ರನ್ನ ಏನು ಹಾಕೊಂಡವ್ರೆ ಅಂದ್ರೆ ನೀರು ಇಲ್ಲಿ ಇಲ್ಲಿ ನೀರು ಬಿಡಲ್ಲ ಅಂದ್ರೆ ನಾವೇನು ಮಾಡಬೇಕು ಸರ್ ಇದಕ್ಕೆ?
Mohammed Aleem, Chamundi news, Nelamangala.